R C B ಗೆಲ್ತಾ ಇರಬೇಕು, rcb ಟೀಮ್ನಲ್ಲಿ ಕನ್ನಡಿಗರಿಗೆ ಅವಕಾಶ ಸಿಗ್ತಾ ಇರಬೇಕು, ಇದೆರಡೇ ಆಸೆ rcb ಫ್ಯಾನ್ಸ್ಗಿರೋದು. ಅಂಥದ್ರಲ್ಲಿ ಮೊದಲ ಪಂದ್ಯದಲ್ಲೇ ದೇವದತ್ ಪಡಿಕ್ಕಲ್ಗೆ ಅವಕಾಶ ಸಿಕ್ಕಿತ್ತು. ಆದರೆ ಆ ಅವಕಾಶವನ್ನು ಕೈ ಚೆಲ್ಲಿ ದೇವದತ್ ಪಡಿಕ್ಕಲ್ ಮತ್ತೊಮ್ಮೆ rcb eleven ಒಳಗೆ ಎಂಟ್ರಿ ಆಗೋ ಅವಕಾಶನ ಕಳ್ಕೊಂಡ್ಬಿಟ್ರಾ ಅಂತ ಈಗ ಚರ್ಚೆ ನಡೀತಾ ಇದೆ. ಇದು ಸತ್ಯ ಕೂಡ ಅನ್ನಿಸ್ತಾ ಇದೆ. ಯಾಕೆಂದರೆ ಆರ್ ಸಿ ಬಿಯಲ್ಲಿ ಅವಕಾಶಕ್ಕಾಗಿ ಕಾಯ್ತಾ ಇರುವಂತಹ ಪ್ಲೇಯರ್ಸ್ಗಳ ದಂಡೆ ಇದೆ, ಫಿಟ್ ಆಗಿದ್ದಾರೆ, ಜೊತೆಗೆ ಯಾವ ಪ್ಲೇಸ್ಗೆ ಬೇಕಾದರೂ ಸೂಟ್ ಆಗಬಲ್ಲಂಥ ಪ್ಲೇಯರ್ಸ್ ಇದ್ದಾರೆ. ಆದರೆ ಲೆಫ್ಟ್ ಹ್ಯಾಂಡ್ ಬ್ಯಾಟರ್ ಅನ್ನೋ ಕಾರಣಕ್ಕೆ, ಜೊತೆಗೆ ಆರ್ ಸಿ ಬಿಯಲ್ಲಿ ಒಳ್ಳೆ ಅವರು ಪರ್ಫಾರ್ಮೆನ್ಸ್ ಇತ್ತು ಹಿಂದಿನ ಪಂದ್ಯಗಳಲ್ಲಿ, ಹಿಂದಿನ ಸೀಸನ್ಗಳಲ್ಲಿ ಆರ್ ಸಿ ಬಿಗೆ ಆಡಿದಾಗ ಅನ್ನೋ ಕಾರಣಕ್ಕೆ ಮೊದಲ ಪಂದ್ಯದಲ್ಲೇ ಅವಕಾಶ ಸಿಕ್ಕಿತ್ತು. ಆದರೆ ಅವಕಾಶವನ್ನು ಸದುಪಯೋಗ ಪಡಿಸ್ಕೊಳ್ಳಿಲ್ಲ. ಹತ್ತು ರನ್ಗೆ ವಿಕೆಟ್ ಒಪ್ಪಿಸಿದ್ರು. ಇನ್ನೂ ಕೂಡ ಸಾಕಷ್ಟು ಸಮಯ ಇತ್ತು. ಫಿಲ್ ಸಾಲ್ಟ್ ಔಟ್ ಆದ ನಂತರ ಕೂಡ Virat Kohli ಜೊತೆ ಒಳ್ಳೆ ಇನ್ನಿಂಗ್ಸನ್ನು ಕಟ್ಬೋದಾಗಿತ್ತು. ಆದರೆ ದೇವದತ್ ಪಡಿಕ್ಕಲ್ ಅದನ್ನು ಮಾಡೋ ಬದಲು ಎಡವಿದ್ರು. ಇನ್ನು ದೇವದತ್ ಪಡಿಕ್ಕಲ್ ಖರೀದಿ ಮಾಡಿದ್ದೇ ಎರಡು ಕೋಟಿಗೆ, ಅದು ಕೂಡ rcb ಕೊನೆಯ ಏನು ಹಂತದಲ್ಲಿ ಒಬ್ಬ rcb ಪ್ಲೇಯರ್ ಇರಲಿ, ಅಂದರೆ ಕನ್ನಡಿಗ ಇರಲಿ ಅನ್ನೋ ಕಾರಣಕ್ಕೆ, ಜೊತೆಗೆ ಒಬ್ಬ ಲೆಫ್ಟ್ ಹ್ಯಾಂಡ್ ಬ್ಯಾಟ್ರು ಸಪೋರ್ಟ್ ಆಗ್ತಾರೆ, ಯಾವ ಆರ್ಡ್ರಲ್ಲಿ ಬೇಕಾದರೂ ಇವ್ರು ಆಡ್ತಾರೆ, ಮಿಡ್ಲ್ ಆರ್ಡ್ರಲ್ಲಿ ಆಡ್ತಾರೆ, ಓಪನಿಂಗಲ್ಲಿ ಆಡ್ತಾರೆ, ಓಪನರಾಗಿ ಕೂಡ ಆಡಿಸ್ಬೋದು ಅಂತ. ಆದರೆ ಇಂಥ ಒಂದು ಅವಕಾಶ ಸಿಕ್ಕದಂಥ ಚಿನ್ನದಂಥ ಅವಕಾಶನ ಕೈ ಚೆಲ್ಬಿಟ್ರ ನೆಕ್ಸ್ಟ್ ಚೆನ್ನೈ ಪಂದ್ಯದಲ್ಲಿ ದೇವದತ್ ಪಡಿಕ್ಕಲ್ ಇರೋದು ಡೌಟ. ಯಾಕೆಂದರೆ ತಂಡ ಈಗಾಗಲೇ ಎಕ್ಸ್ಪೆರಿಮೆಂಟ್ ಮಾಡುತ್ತೆ, ಒಳ್ಳೊಳ್ಳೆ ಪ್ಲೇಯರ್ಗಳನ್ನು ಯಾವ ಪ್ಲೇಸಿಗೆ ಸೂಟ್ ಆಗ್ತಾರೆ, ಯಾರನ್ನು ಮುಂದಿನ ಪಂದ್ಯಗಳಲ್ಲಿ ಆಡಿಸ್ಬೋದು ಅಂತ ಒಂದು ಎಕ್ಸ್ಪೆರಿಮೆಂಟ್ ಮಾಡ್ತಾ ಇರುತ್ತೆ. ಈ ಸಂದರ್ಭದಲ್ಲಿ ಮೊದಲ ಪಂದ್ಯದಲ್ಲಿ ಸೋತ ದೇವದತ್ ಪಡಿಕ್ಕಲ್ಗೆ, ಅಂದರೆ ಪ್ರೂವ್ ಮಾಡುವಲ್ಲಿ ಸೋತಂಥ ಅವ್ರಿಗೆ ಮುಂದಿನ ಪಂದ್ಯ ಅವಕಾಶ ಸಿಗೋ ಡೌಟು, ಬೇರೆ ಆಟಗಾರರನ್ನು ಆಡಿಸುವಂಥ ಸಾಧ್ಯತೆ ಇದೆ. ಇದಕ್ಕಿಂತ ಮುಖ್ಯವಾಗಿ ಏನು ಅಂದರೆ, ಚೆನ್ನೈ ಮೇಲಿನ ಪಂದ್ಯ ಅಂದರೆ ಅದಕ್ಕೊಂದು ರೋಚಕತೆ ಇರುತ್ತೆ, ಅದು ಗೆಲ್ಲಲೇಬೇಕು ಅನ್ನುವಂಥದ್ದು ಇರುತ್ತೆ. ಹಾಗಾಗಿ ಅಲ್ಲಿ ಎಲ್ಲೊಂದು ಕಡೆ ಈ ಎಕ್ಸ್ಪೆರಿಮೆಂಟ್ ಮಾಡ್ದೇನೆ ಒಬ್ಬ ಒಳ್ಳೆ ಪ್ಲೇಯರನ್ನು ತಂದು ಆಡಿಸ್ತಾರೆ. ಕಳೆದ ಬಾರಿ ಫೇಲ್ ಆಗಿದ್ದೇ ದೇವದತ್ ಪಡಿಕ್ಕಲ್, ಬೇರೆಯವರೆಲ್ಲರೂ ಕೂಡ ಅದ್ಭುತವಾಗಿ ಪರ್ಫಾರ್ಮ್ ಮಾಡಿದರು. ಹಾಗಾಗಿ ಆ ಪ್ಲೇಸ್ನಲ್ಲಿ ಅವರು ಇರೋದಿಲ್ವಾ, ಕನ್ನಡಿಗನಿಗೆ ಅವಕಾಶ ಸಿಗೋದಿಲ್ವಾ ಅನ್ನುವ ಒಂದು ಬೇಸರ ಹಾಗೆ ಕುತೂಹಲ ಕೂಡ ಅಭಿಮಾನಿಗಳಲ್ಲಿ ಶುರುವಾಗಿದೆ.